ವಿಧಿಯ ಆಟ ನೋಡಿ, ನಿಜಕ್ಕೂ ನಂಬಕ್ಕೆನೆ ಸಾಧ್ಯ ಇಲ್ಲ. ನಿನ್ನೆ ತಾನೇ ಆಕ್ಟಿವ್ ಆಗಿರ್ತಾರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಮದುವೆಗೆ ಹೋಗಿ ಬಂದಿರ್ತಾರೆ, ಸ್ನೇಹಿತರ ಮದುವೆಗೆ ಹೋಗಿ ಫೋಟೋವನ್ನು ಕೂಡ ಪೋಸ್ಟ್ ಮಾಡಿರ್ತಾರೆ. ಆದ್ರೆ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಅವರು ಇಲ್ಲನ್ನುವಂತ ಸುದ್ದಿನ ನಾವು ಕೇಳ್ತೀವಿ ಅಂದ್ರೆ ನಿಜಕ್ಕೂ ಎಷ್ಟು ಆಘಾತ ಆಗಿರ್ಬೋದು ನೀವೇ ಲೆಕ್ಕ ಹಾಕಿ. ಹೌದು, ಬೆಳಗ್ಗೆ ಸುಮಾರಿಗೆ 3:30 ಬೆಳಗಿನ ಜಾವ, ಅವಾಗ ಒಂದು ಲೋ BP ಅಥವಾ ಹೃದಯಾಘಾತ ಆಗಿರ್ಬೋದು ಅಂತ ಕೂಡ ವರದಿಯಾಗಿದೆ. ತುಂಬಾ ಆಕ್ಟಿವ್ ಆಗಿದ್ದಂತ ವ್ಯಕ್ತಿ Rakesh poojary. ಕಾಮಿಡಿ ಕಿಲಾಡಿಗಳು ಸೀಸನ್ 3 ನೋಡಿದ್ರೆ ಗೊತ್ತಿರುತ್ತೆ, ಅವರು ವಿಜೇತರಾಗಿರ್ತಾರೆ. ಸಾಕಷ್ಟು ಆಡಿಷನ್ ಕೊಟ್ಟು ಕಾಮಿಡಿ ಕಿಲಾಡಿಗಳಿಗೆ ಸೆಲೆಕ್ಟ್ ಆಗಿದ್ರು, ತುಂಬಾನೇ ಕಷ್ಟಪಟ್ಟು ಅವಕಾಶವನ್ನ ಪಡೆದುಕೊಂಡಿದ್ರು. ಅದಾದ ಬಳಿಕ DKD ಅಲ್ಲಿ ಭಾಗಿಯಾಗಿದ್ರು, ಅಲ್ಲಿ ಕೂಡ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದ್ರು. ನಂತರ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಸೀಸನ್ 1 ನಲ್ಲಿಯೂ ಕೂಡ ಭಾಗಿಯಾಗಿದ್ರು. ತುಂಬಾ ಚೆನ್ನಾಗಿ ಮನೋರಂಜನೆಯನ್ನ ಕೊಡ್ತಿದ್ರು, ನಗುವಂತ ಅದ್ಭುತವಾದಂತ ಮನಸ್ಸುಗಳಿಗೆ ಸ್ಫೂರ್ತಿ, ತುಂಬಾ ಚೆನ್ನಾಗಿ ನಗಿಸ್ತಾ ಇದ್ರು. ಬಟ್ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಎಸ್ ಹೌದು, Rakesh poojary ಅವರು ಬಿಟ್ಟೋಗಿರೋದಕ್ಕೆ ತುಂಬಾ ಜನ ಕಂಬನಿ ಮಿಡಿತಿದ್ದಾರೆ. ಜಡ್ಜಸ್ಗಳು, ಕೋ ಕಂಟೆಸ್ಟೆಂಟ್ಸ್ಗಳು, ಆಪ್ತ ಸ್ನೇಹಿತರು. ಉಡುಪಿ ಮೂಲದವರು, 34 ವರ್ಷ ವಯಸ್ಸಾಗಿತ್ತು. ಸಿನಿಮಾಗಳಿಗೂ ಕೂಡ ಒಂದೊಂದೇ ನಡೆಸ್ತಾ ಬರ್ತಾ ಇದ್ರು. ಇವ್ರು ಹೈಟ್ ಕಡಿಮೆ, ಆದ್ರೆ ತುಂಬಾನೇ ಟ್ಯಾಲೆಂಟೆಡ್, ಒಳ್ಳೆ ಆಫರ್ಸ್ಗಳು ಸಿಗ್ತಾ ಇತ್ತು. ಸಾಕಷ್ಟು ಕಾರ್ಯಕ್ರಮಗಳಿಗೆ ಹೋಗುವುದು, ಗೆಸ್ಟ್ ಆಗಿ ಕಾಣಿಸ್ಕೊಳ್ಳುವುದು, ಮತ್ತೆ ಜಿ ಅವಾರ್ಡ್ ಕೂಡ ಬಂದಿತ್ತು. ಸೊ ಇಷ್ಟೊಂದೆಲ್ಲ ಟ್ಯಾಲೆಂಟೆಡ್ ಇದ್ದಂತ ವ್ಯಕ್ತಿ ನಿಜಕ್ಕೂ ಕೂಡ ಆರೋಗ್ಯದಲ್ಲಿ ಏರುಪೇರಾಯ್ತಲ್ಲ. ನಿಜಕ್ಕೂ ಆರೋಗ್ಯದ ಸಮಸ್ಯೆ ಮುಂಚೆ ಏನಾದ್ರು ಇತ್ತ, ಬಟ್ ದಿಢೀರ್ ಅಂತ ಏನಾದ್ರು ಕಾಣಿಸ್ಕೊಳ್ತಾ ನಿಜಕ್ಕೂ ಕೂಡ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ಎಲ್ಲರೂ ಕೂಡ ಬ್ಲಾಂಕ್ ಔಟ್ ಆಗಿದ್ದಾರೆ. ರಕ್ಷಿತಾ ಪ್ರೇಮ್ ಅವರಂತೂ ತುಂಬಾನೇ ಕಣ್ಣೀರಾಗ್ತಾರೆ, ಮತ್ತೆ ಶಿವರಾಜ್ KR ಪೇಟೆ ಅವರು. ಸೊ ಹೀಗೆ ಸಾಕಷ್ಟು ಇವರ ಆಪ್ತ ಸ್ನೇಹಿತರು ಎಲ್ರಿಗೂ ಕೂಡ ಇವರು ಅಜಾತ ಶತ್ರು ಅಂತಾನೆ ಹೇಳ್ಬೋದು. ಯಾರ ಮೇಲೂ ಕೂಡ ದ್ವೇಷ ಇರಲಿಲ್ಲ, ಯಾರಿಗೆ ತಂದಿಕ್ಕೆ ತಮಾಷೆ ನೋಡುವಂತ ಮನಸ್ಸಂತೂ ಇರ್ಲೇ ಇರ್ಲಿಲ್ಲ. ಎಲ್ಲರನ್ನೂ ಕೂಡ ತುಂಬಾನೇ ಪ್ರೀತಿಯಿಂದ ಮಾತಾಡಿಸ್ತಿದ್ರು. ಯಾವುದೇ ರೀತಿ ಕಾಂಟ್ರವರ್ಸಿಗೆ ಹೋಗ್ತಾ ಇರ್ಲಿಲ್ಲ. ಅವರಾಯ್ತು, ಅವರ ಕೆಲಸ ಆಯ್ತು, ಅವರ ಶೋಗಳಾಯ್ತು. ಸೊ ಅದೇ ರೀತಿ ಕಮಿಟ್ಮೆಂಟ್ಗೆ ಕೆಲಸವನ್ನ ಮಾಡ್ತಾ ಇದ್ರು, ಎಲ್ಲರನ್ನೂ ಕೂಡ ನಗಿಸ್ತಾ ಇದ್ರು. ತುಂಬಾನೇ ಜಾಲಿಯಾಗಿ ಓಡಾಡ್ಕೊಂಡಿದ್ದಂತ ವ್ಯಕ್ತಿ ಅದು ಅದ್ಭುತವಾದಂತ ಕಾಮಿಡಿ ನಟ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ Rakesh poojary ಅವರು.